ಎಲ್ರಿಗೂ ನಮಸ್ಕಾರ. February 2ರಂದು ವಸಂತ ಪಂಚಮಿ. ವಸಂತ ಪಂಚಮಿಯಂದು ಕೆಲವೊಂದು ಕೆಲಸಗಳನ್ನು ಮಾಡಿದರೆ ಜ್ಞಾನವೇ ನಾಶವಾಗುತ್ತದೆ. ತಪ್ಪಿಯೂ ಈ ರೀತಿಯ ಕೆಲಸಗಳನ್ನು ಮಾಡಬೇಡಿ. ವಸಂತ ಪಂಚಮಿಯು ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನವಾಗಿದೆ. ಈ ದಿನ ಸರಸ್ವತಿ ದೇವಿಯನ್ನು ಪೂಜಿಸುವುದು ಜ್ಞಾನ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಕಲಿಕೆಯಲ್ಲಿ ಹಿಂದುಳಿದಿರುವ ವಿದ್ಯಾರ್ಥಿಗಳು ವಿಶೇಷ ಪರಿಹಾರಗಳ ಮೂಲಕ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಬಹುದಾದ ವಿಶೇಷವಾದ ದಿನ. ಸರಸ್ವತಿ ದೇವಿ ಬುದ್ಧಿವಂತಿಕೆ, ಕಲೆ ಮತ್ತು ವಿಜ್ಞಾನದ ದೇವತೆ. ಈ ದಿನದಂದು ಪೂಜೆಯು ಅಧ್ಯಯನದಲ್ಲಿ ಯಶಸ್ಸನ್ನು ತರುತ್ತದೆ ಎಂದು ನಂಬಲಾಗಿದೆ. ವಸಂತ ಪಂಚಮಿ ವಿದ್ಯಾರ್ಥಿಗಳಿಗೆ ವಿಶೇಷ ದಿನ ಹಾಗೂ ಈ ದಿನದಂದು ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ವಿದ್ಯಾರ್ಥಿಗಳು ಜ್ಞಾನ, ಯಶಸ್ಸು, ಆಧ್ಯಾತ್ಮಿಕ ಸಮೃದ್ಧಿಯನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಕಲಿಕೆಯಲ್ಲಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಿಂದುಳಿದಿರುವ ವಿದ್ಯಾರ್ಥಿಗಳು ವಸಂತ ಪಂಚಮಿಯಂದು ಕೆಲವು ವಿಶೇಷ ಪರಿಹಾರಗಳನ್ನು ಮಾಡುವ ಮೂಲಕ ಆತ್ಮವಿಶ್ವಾಸದಿಂದ ಯಶಸ್ಸನ್ನು ಸಾಧಿಸಬಹುದು. ಹಿಂದೂ ಧರ್ಮದಲ್ಲಿ ಸರಸ್ವತಿ ದೇವಿಯನ್ನು ಬುದ್ಧಿವಂತಿಕೆ, ಕಲೆ, ಸಂಗೀತ ಮತ್ತು ವಿಜ್ಞಾನದ ದೇವತೆ ಎಂದು ಪೂಜಿಸಲಾಗುವುದು. ಇದರಿಂದ ವಿದ್ಯಾರ್ಥಿಗಳು ಯಶಸ್ಸನ್ನು ಸಾಧಿಸುತ್ತಾರೆ. ವಸಂತ ಪಂಚಮಿಯು ಚಿಕ್ಕ ಮಕ್ಕಳಿಗೆ ಸತ್ಯ, ಶಿಕ್ಷಣ ಮತ್ತು ಆಧ್ಯಾತ್ಮಿಕ ನಿರ್ದೇಶನದ ಅನ್ವೇಷಣೆಯನ್ನು ಪ್ರಾರಂಭಿಸಲು ಮಂಗಳಕರವಾದ ದಿನ. ಉತ್ತಮ ಓದುವಿಕೆಗಾಗಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಸರಸ್ವತಿ ದೇವಿಯನ್ನು ಪೂಜಿಸುವ ಮೂಲಕ ಅವರು ಹೊಸ ಭರವಸೆ ಮತ್ತು ಶಕ್ತಿಯನ್ನು ಪಡೆಯುತ್ತಾರೆ. ಈ ವರ್ಷ February 2ರಂದು ವಸಂತ ಪಂಚಮಿಯನ್ನು ಆಚರಿಸಲಾಗುವುದು. ಈ ದಿನದಂದು ಸರಸ್ವತಿ ಪೂಜೆ ಮತ್ತು ಉಪವಾಸ ಮಾಡುವುದರಿಂದ ವಿದ್ಯಾರ್ಥಿಗಳ ಜೀವನದಲ್ಲಿ ಸಂತೋಷ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಸಮೃದ್ಧಿ ಉಂಟಾಗುವುದು. ಈ ಮಾಘಮಾಸದ ಶುಕ್ಲಪಕ್ಷದ 5ನೇ ದಿನದಂದು ಸರಸ್ವತಿ ದೇವಿಯು ಕಾಣಿಸಿಕೊಂಡಳು ಎನ್ನುವ ನಂಬಿಕೆ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ಸರಸ್ವತಿ ದೇವಿಯನ್ನು ಸಂಪೂರ್ಣ ವಿಧಿವಿಧಾನಗಳ ಮೂಲಕ ಪೂಜೆ ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಅಪಾರ ಜ್ಞಾನವನ್ನು ಪಡೆಯುತ್ತಾನೆ. ಧರ್ಮಗ್ರಂಥಗಳ ಪ್ರಕಾರ ವಸಂತ ಪಂಚಮಿಯ ದಿನದಂದು ಕೆಲವು ಕಾರ್ಯಗಳನ್ನು ನಿಷೇಧಿಸಲಾಗಿದೆ. ವಸಂತ ಪಂಚಮಿ ದಿನದಂದು ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಬಾರದು ಎಂಬುದನ್ನು ನೋಡೋಣ. ಈ ದಿನ ಅಂದರೆ ವಸಂತ ಪಂಚಮಿ ದಿನದಂದು ವರ್ಣರಂಜಿತ ಬಟ್ಟೆಗಳನ್ನು ಧರಿಸಬೇಡಿ. ವಸಂತ ಪಂಚಮಿಯ ದಿನದಂದು ಕಪ್ಪು ಅಥವಾ ವರ್ಣರಂಜಿತ ಬಟ್ಟೆಗಳನ್ನು ಧರಿಸಬಾರದು ಎನ್ನುವ ನಂಬಿಕೆ ಇದೆ. ತಾಯಿ ಸರಸ್ವತಿಗೆ ಹಳದಿ ಬಣ್ಣವನ್ನು ಹೆಚ್ಚು ಇಷ್ಟಪಡುತ್ತಾರೆ. ಇದರಿಂದ ತಾಯಿ ಸರಸ್ವತಿ ಪೂಜೆಯ ದಿನವಾದ ಈ ದಿನದಂದು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು ಮತ್ತು ಹಳದಿ ಬಣ್ಣದ ಬಟ್ಟೆಯನ್ನು ತಾಯಿಗೆ ಅರ್ಪಿಸಬೇಕು. ಈ ದಿನ ಮರಗಳನ್ನು ಮತ್ತು ಗಿಡಗಳನ್ನು ಕತ್ತರಿಸಬಾರದು. ವಸಂತ ಪಂಚಮಿಯ ದಿನವೂ ಸಹ.
ಮರಗಳನ್ನು ಕಡಿಯುವುದಾಗಲಿ ಮುರಿಯುವುದಾಗಲಿ ಮಾಡಬಾರದು. ಏಕೆಂದರೆ ವಸಂತಕಾಲದ ಆಗಮನವು ವಸಂತ ಪಂಚಮಿಯ ದಿನದಂದು ಬರುವುದು ಮತ್ತು ಈ ದಿನ ಪ್ರಕೃತಿಯಲ್ಲಿ ವಸಂತಕಾಲದ ಸುಂದರ ಮತ್ತು ಹೊಸ ವಾತಾವರಣವು ಸಂಪೂರ್ಣವಾಗಿ ಪ್ರಕೃತಿಯಲ್ಲಿ ಆವರಿಸುತ್ತದೆ. ಇದು ದೇವಾನುದೇವತೆಗಳಿಗೆ ಹೊಸ ಹುರುಪನ್ನು ತರುವ ಸಮಯ. ಆದ್ದರಿಂದ ಈ ದಿನ ಈ ಗಿಡ ಮರಗಳನ್ನು ಕಡಿಯಬಾರದು, ಅಂದರೆ ಯಾವುದೇ ರೀತಿಯ ಗಿಡ ಮರಗಳನ್ನು ಕಡಿಯಬಾರದು. ಈ ದಿನ ಸ್ನಾನ ಮಾಡದೆ ಆಹಾರವನ್ನು ತೆಗೆದುಕೊಳ್ಳಬಾರದು. ಧರ್ಮಶಾಸ್ತ್ರದ ಪ್ರಕಾರ ವಸಂತ ಪಂಚಮಿಯ ದಿನದಂದು ಸ್ನಾನ ಮಾಡದೆ ಆಹಾರವನ್ನು ಸೇವಿಸಬಾರದು ಎಂದು ಹೇಳಲಾಗಿದೆ. ಸಾಧ್ಯವಾದರೆ ಈ ದಿನ ಜ್ಞಾನ, ಕಲೆ ಮತ್ತು ಸಂಗೀತದ ದೇವತೆಯಾದ ಸರಸ್ವತಿ ದೇವಿಯ ಆರಾಧನೆಗಾಗಿ ಉಪವಾಸ ವ್ರತವನ್ನು ಮಾಡಬೇಕು ಮತ್ತು ದೇವಿಯನ್ನು ಪೂಜಿಸಿದ ನಂತರವೇ ಏನನ್ನಾದರೂ ತೆಗೆದುಕೊಳ್ಳಬಹುದು. ವಸಂತ ಪಂಚಮಿಯ ಶುಭ ದಿನದಂದು ಯಾರೂ ಸಹ ತಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳನ್ನು ಮಾಡಬಾರದು. ವಸಂತ ಪಂಚಮಿಯ ಈ ಶುಭ ಸಂದರ್ಭದಲ್ಲಿ ಕೇವಲ ಮನಸ್ಸಿನಲ್ಲಿ ಕೆಟ್ಟದ್ದನ್ನು ಬಯಸದಿರುವುದು ಮಾತ್ರವಲ್ಲ, ಈ ದಿನ ಕೆಟ್ಟ ಮಾತುಗಳನ್ನು ಕೂಡ ಮಾತನಾಡಬಾರದು. ನಾವು ಈ ದಿನ ಇತರರಿಗೆ ಕೆಟ್ಟದ್ದನ್ನು ಬಯಸಲು ಹೋದರೂ ಅದು ನಮಗೆ ಕೆಟ್ಟದ್ದಾಗುವಂತೆ ಮಾಡುತ್ತದೆ ಎನ್ನುವ ನಂಬಿಕೆ ಇಟ್ಟುಕೊಳ್ಳಬೇಕು. ಮತ್ತು ಯಾರು ಈ ದಿನ ಕೆಟ್ಟದ್ದನ್ನು ಆಲೋಚಿಸುತ್ತಾರೋ ಅವರ ಜ್ಞಾನ ಕಡಿಮೆಯಾಗುತ್ತದೆ ಎಂದು ಹೇಳಲಾಗಿದೆ. ಈ ದಿನ ಮಾಂಸಾಹಾರ ಮತ್ತು ಮದ್ಯ ಸೇವನೆಯಿಂದ ಅಸಾಧ್ಯವಾದಷ್ಟು ದೂರವಿರಬೇಕು. ವಸಂತ ಪಂಚಮಿಯ ದಿನದಂದು ಶುಭ ಸಮಾರಂಭಗಳನ್ನು ಮತ್ತು ಇತರ ಅನೇಕ ಶುಭ ಕಾರ್ಯಗಳನ್ನು ಆಯೋಜಿಸಲು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ದಿನ ಪ್ರತಿಯೊಬ್ಬರು ಮಾಂಸಾಹಾರ ಮತ್ತು ಮದ್ಯದಿಂದ ದೂರವಿದ್ದರೆ ಒಳಿತು. ವಸಂತ ಪಂಚಮಿಯ ದಿನದಂದು ಬ್ರಹ್ಮಚರ್ಯವನ್ನು ಸಹ ಅಭ್ಯಾಸ ಮಾಡಬೇಕು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.